Hello everyone, welcome back to my channel and welcome back to my another vlog. ಈ ವ್ಲಾಗ್ ಬಂದು ನಾರ್ಮಲ್ ಡೈಲಿ ರೊಟೀನ್ ವ್ಲಾಗ್ ಆಗಿರುತ್ತೆ. ಇದು ನನ್ನ ಪಾಪು ಸೆಕೆಂಡ್ ಮಂತ್ ಬೇಬಿ ಇದ್ದಾಗ ಮಾಡಿದಂಥ ವ್ಲಾಗ್, ಅದನ್ನು ನಾನೀಗ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನೀವು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ಇವತ್ತು ಪಾಪುಗೆ ಬಟ್ಟೆಗಳು ತೊಗೊಂಬಂದಿದ್ದೆ ಒಂದಷ್ಟು, ಅದನ್ನು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀವಿ ನಾನು ನಮ್ಮಮ್ಮ ಕುತ್ಕೊಂಡು. Because ಪಾಪುಗಳಿಗೆ ಜಾಸ್ತಿ ಬಟ್ಟೆ ತರೋದು, ಪಾಪುಗೆ ಜಾಸ್ತಿ ಬಟ್ಟೆ ತರೋದು ಬೇಡ ಬೇಡ ಅಂತ ಅನ್ಕೊತಾನೆ ತುಂಬ ಬಟ್ಟೆಗಳು ತೊಗೊಂಬಂದ್ಬಿಟ್ಟಿದ್ದೆ ನಾನಂತೂ. ಅವಳಿಗಂತೂ ಸಿಕ್ಕಾಪಟ್ಟೆ ಬಟ್ಟೆಗಳಾಗ್ಬಿಟ್ಟಿದ್ದಾವೆ. ಅಷ್ಟೊಂದು ತರಬಾರ್ದು ಅಂತ ಅಂದ್ಕೊಂಡು ತುಂಬ ತಂದುಬಿಟ್ಟಿದ್ದೀನಿ. ಇವಾಗ ನೋಡ್ತಿರೋದು ಅಷ್ಟೇ ಅಲ್ಲ, ಅವಳಿಗೆ ಆನ್ಲೈನಲ್ಲಿ ನೋಡಿದ್ದು ಎಲ್ಲದೂ ಆರ್ಡರ್ ಮಾಡೋದು, ಹೋಗಿರೋ ಹತ್ರ ಎಲ್ಲ ತಂದಿರೋದು, ಈ ಥರ ಸುಮಾರು ಬಟ್ಟೆಗಳು ತೊಗೊಂಬಂದ್ಬಿಟ್ಟೆ ನಾನಂತೂ. ಇನ್ನು ಮುಂದೆ ಅವಾಯ್ಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಇನ್ನು ಮುಂದೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಇನ್ನೊಂದು ಏನು ಮಾಡಿದ್ವಿ ಅಂತಂದರೆ, ನಾನು ನನ್ನ ಹಸ್ಬೆಂಡು ಸೇಮ್ ಒಂದೇ ಥರ ಟೀ ಶರ್ಟ್ನ ಅವ್ರು ಒಂದು ತೊಗೊಂಡಿದ್ದಾರೆ, ನಾನೊಂದು ತೊಗೊಂಡಿದ್ದೀವಿ. ಸೇಮ್ ಕಲರ್, ಸೇಮ್ ಡಿಸೈನ್, ಎಲ್ಲನೂ ಸೇಮೇ. ಮನೆಗೆ ಬಂದಮೇಲೆ ನೋಡ್ಕೊಳ್ತಾ ಇದ್ದೀವಿ, ಓ ಸೇಮ್ ತೊಗೊಂಬಂದ್ಬಿಟ್ಟಿದ್ದೀವಲ್ಲ ಅಂತ ಹೇಳ್ಬಿಟ್ಟು. ನಾನು ತೊಗೊಂಡಿರೋದು ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ತೊಗೊಂಡಿರೋದು ನನಗೆ ಗೊತ್ತಿಲ್ಲ, ಹಾಗಾಗಿತ್ತು. ಸೊ ಹಾಗಾಗಿ ಇವಾಗೆಲ್ಲ ನೋಡಿಬಿಟ್ಟು ಬಿಲ್ಲೆಲ್ಲ ತೆಗೆದ್ಬಿಟ್ಟು ವಾಶಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಇದು ಮಾಡ್ತಾಯಿದ್ದೀವಿ ಅಷ್ಟೇ. ಆ್ಯಕ್ಚುಲಿ ನಾನು ನೋಡಿದ್ದು ಪುಟ್ಟ ಪುಟ್ಟ ಮಕ್ಕಳ ಬಟ್ಟೆ, ನಾನು ನೋಡಿದ್ದು ನನ್ನ ಮಗಳ ಬಟ್ಟೆನೇ ಫಸ್ಟ್ ಅಂತ ಹೇಳ್ಬೋದು. Because ನಮ್ಮ ಫ್ಯಾಮಿಲಿಯಲ್ಲಿ ನಾನು ಯಾರು ಇಷ್ಟೊಂದು ಸಣ್ಣ ಸಣ್ಣ ಮಕ್ಳುಗಳನ್ನ ನಾನು ನೋಡಿರಲಿಲ್ಲ. ನನ್ನ ಮಗ್ಳಿಗೆ ತೊಗೋಬೇಕಾದ್ರೆ ಇನಿಷಿಯಲಿ ನನಗೆ ಗೊತ್ತಾಗ್ತಿರ್ಲಿಲ್ಲ ಯಾವ ಥರ ಎಷ್ಟು ತೊಗೋಬೇಕು ಹೇಗೆ ಅಂತ ಹೇಳ್ಬಿಟ್ಟು. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಒಂದು ಐಡಿಯಾ ಬಂತು ಹೀಗೆ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಕೆಲವರು ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಗೊತ್ತಾಗುತ್ತೆ ಅಲ್ವಾ ಹೇಗೆ ಏನು ಅಂತ ಹೇಳ್ಬಿಟ್ಟು. Because ಇದು ನನಗೆ ಫಸ್ಟ್ ಪ್ರೆಗ್ನೆನ್ಸಿ ಮತ್ತು ಇವಳು ನನಗೆ ಫಸ್ಟ್ ಪಾಪು ಆಗಿರೋದ್ರಿಂದ ನನಗೇನೂ ಅಭ್ಯಾಸ ಇರಲಿಲ್ಲ, ಏನೂ ಗೊತ್ತಿರಲಿಲ್ಲ, ಗೊತ್ತೂ ಇರಲಿಲ್ಲ ಅಂತ ಹೇಳ್ಬೋದು ಇದ್ರ ಬಗ್ಗೆ. ಬಟ್ ಹೋಗ್ತಾ ಹೋಗ್ತಾ ಎಲ್ಲದನ್ನು ಕಲ್ತ್ಕೊತ ಎಲ್ಲದನ್ನು ತಿಳ್ಕೊತ ಹೋಗಿದ್ದಾಯಿತು. ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ಎಲ್ಲರಿಗೂ ಒಂದು ಬ್ಯೂಟಿಫುಲ್ ಜರ್ನಿ ಮತ್ತು ಮೆಮೊರೇಬಲ್ ಜರ್ನಿ ಆಗಿರುತ್ತೆ ಅಲ್ಲ. ಸೊ ಹಾಗೆ ಎಲ್ಲರಿಗೂ, ನನಗೂ ಕೂಡ ಒಂದು ಬ್ಯೂಟಿಫುಲ್ ಜರ್ನಿ ಮತ್ತು ಮೆಮೊರೇಬಲ್ ಜರ್ನಿ ಅಂತ ಹೇಳ್ಬೋದು.
ಬಟ್ ಈ ಒಂದು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನಾನು ತುಂಬ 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 ಪಾಠಗಳನ್ನ ಕಲ್ತುಬಿಟ್ಟೆ ಅಂತ ಹೇಳ್ಬೋದು. ಪ್ರೆಗ್ನೆನ್ಸಿ ಜರ್ನಿ ಮತ್ತು ಏನು ಪೋಸ್ಟ್ ಪಾರ್ಟಮ್ ಇದೆ, ಸೊ ಪೋಸ್ಟ್ ಪಾರ್ಟಮ್ ಜರ್ನಿ ಮತ್ತು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ತುಂಬ ಪಾಠಗಳು ಕಲ್ತ್ಬಿಟ್ಟೆ. ಯಾರ್ಯಾರು ಹೇಗೆ ಹೇಗೆ ಅನ್ನೋದು ಗೊತ್ತಾಯಿತು, ನಮ್ಮವ್ರು ಯಾರು ನಮ್ಮವ್ರು ಯಾರಲ್ಲ, ನಮಗೋಸ್ಕರ ಯಾರು ಬರ್ತಾರೆ ಕಷ್ಟ ಕಾಲದಲ್ಲಿ ಅನ್ನೋದೆಲ್ಲನೂ ಈ ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಗೊತ್ತಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಪಡ್ಕೊಂಬಂದಿರೋದನ್ನು ಅವ್ರವ್ರು ಅನುಭವಿಸ್ಲೇಬೇಕಂತಾರಲ್ಲ, ಸೊ ಹಾಗೆ ಅಷ್ಟೇ ಅಷ್ಟೇ. ನಿಮ್ಗಳೆಲ್ಲರ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು? ಯಾರಾದರೂ ನೋಡ್ತಾ ಇದ್ದರೆ, ನೀವು ಏನಾದರೂ ಗಾನ್ ಥ್ರೂ ಆಗಿದ್ದರೆ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ, ನಿಮ್ಗಳ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟು ಒಂದು ಹೇಳಬೇಕಂತಂದರೆ ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆದ ಜವಾಬ್ದಾರಿಗಳಂತ ಇರುತ್ತೆ. ಸೊ ಆ ಜವಾಬ್ದಾರಿಗಳನ್ನ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಫುಲ್ಫಿಲ್ ಮಾಡೋದಕ್ಕೆ ಮನುಷ್ಯರಾದಮೇಲೆ ಟ್ರೈ ಮಾಡಲೇಬೇಕು. ಸೊ ಅದನ್ನು ಪ್ರತಿಯೊಂದು ಸಲನೂ ಜವಾಬ್ದಾರಿಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೇ ಇದ್ದರೆ ಎಷ್ಟು ಸಲ ಎಕ್ಸ್ಕ್ಯೂಸ್ ಕೊಡ್ಬೋದು ನಾವುಗಳನ್ನು ಅಲ್ವಾ? ಒಂದು ಸಲ ಎಕ್ಸ್ಕ್ಯೂಸ್ ಕೊಡ್ಬೋದು, ಮತ್ತು ಎರಡು ಸಲ ಎಕ್ಸ್ಕ್ಯೂಸ್ ಕೊಡ್ಬೋದು. ಸೊ ಪದೇ ಪದೇ ಅದೇ ರಿಪೀಟೆಡಾಗಿ ರಿಪೀಟ್ ಆಗ್ತಾನೇ ಇದ್ದರೆ ಸೊ ಅದನ್ನು ಹೇಗೆ ನಾವು ತೊಗೊಳಕ್ಕಾಗತ್ತೆ ಅಲ್ವಾ? ಸೊ ಅಷ್ಟು. ಬಟ್ ಒಂದಂತೂ ನಾನು ಕಲ್ತಿದ್ದೀನಿ ನನ್ನ ಈ ಪ್ರೆಗ್ನೆನ್ಸಿ ಮತ್ತು ಪೋಸ್ಟ್ಪಾರ್ಟಮ್ ಜರ್ನಿಯಲ್ಲಿ ಏನಂತಂತಂದರೆ, ನಮ್ಮ ಮಕ್ಳುಗಳನ್ನ ನಾವೇ ನೋಡ್ಕೊಬೇಕು, ನಾವೇ ಕೇರ್ ಮಾಡಬೇಕು, ಎಲ್ಲ ನಾವೇ ಮಾಡಬೇಕು. ಸೊ ಅಷ್ಟೇ. ಮತ್ತು ಇವಾಗ ಇನ್ನೊಂದು ಏನು ಕಿವಿ ಮಾತು ಹೇಳಬೇಕಂತಂದರೆ, ಇವಾಗ ಯಾರಾದರೂ ಬಂದು ಮದುವೆ ಆದ ಮೇಲೆ ಕೇಳ್ತಿರ್ತಾರಲ್ಲ ಯೂಶ್ವಲಿ, ಮಗು ಆಗಿಲ್ವಾ ಮಗು ಆಗಿಲ್ವಾ ಅಂತ, ಆ ಥರದವ್ರು ಯಾರೂ ಬರಲ್ಲ. ಫಸ್ಟ್ ಆಫ್ ಆಲ್ ನೋಡ್ಕೊಳ್ಳೋದಕ್ಕೆ ಸುಮ್ಮನೆ ಏನೋ ಟಾಂಟ್ ಕೊಡಬೇಕು, ಕೇಳಬೇಕು, ಹೇಳಬೇಕು ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಆ ಥರದವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ದಲೆ ನಮ್ಮ ಲೈಫು ನಮ್ಮಿಷ್ಟ, ನಾವು ಯಾವಾಗ ಸೆಟಲ್ ಆಗ್ತೀವಿ ನಾವು ಅವಾಗ ಮಾಡ್ಕೊತೀವಿ ಅಂತ ಇರೋದು ನಿಜವಾಗ್ಲೂ ತುಂಬಾ ಒಳ್ಳೆಯದು. ಅವ್ರಿವ್ರ ಮಾತನ್ನು ಕಿವಿ ಕೇಳಿಸ್ಕೊಂಡು ಅವ್ರಿವ್ರ ಮಾತುಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ಕುತ್ಕೊಂಡ್ರೆ ಅದು ಆಗದೆ ಇರೋವಂಥ ಮಾತು. ಸೊ ಇದು ನನ್ನ ಒಂದು ಒಪಿನಿಯನ್ ಅಷ್ಟೇ. ಯಾರ್ಯಾರು ಯಾವ್ಯಾವ ಥರ ತಗೋತೀರಾ ಅನ್ನೋದು ನಿಮ್ಮ ಮೇಲೆ ಬಿಟ್ಟಿದೆ, ನಿಮ್ಮ ಸಪೋರ್ಟಿವ್ ಸಿಸ್ಟಮ್ ಹೇಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದಷ್ಟೇ. ಸೊ ನಾನಂತೂ ಇಷ್ಟಂತೂ ಕಲ್ತಿದ್ದೀನಿ ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಅನ್ನೋದಂತೂ ಮಾತ್ರ ನಾನು ಹೇಳಬಲ್ಲೆ ಅಷ್ಟೇ. ಮತ್ತು ಇಲ್ಲಿ ನಮ್ಮ ಪಾಪುಗೆ ನಾನು ಸೆಕೆಂಡ್ ಮಂತ್ ಫೋಟೋಶೂಟ್ ಮಾಡಿರಲಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಫೋಟೋಶೂಟ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ನಾನೇನು ತುಂಬ ಡಿಸೈನ್ ಎಲ್ಲ ಮಾಡಿ ನಾನೇನು ಮಾಡ್ತಾಯಿಲ್ಲ. ಇಲ್ಲಿ ಕೆಲವೊಂದು ರೋಸ್ಗಳು ತೊಗೊಂಬಂದಿದ್ವಿ, ಒಂದು ಹಾಫ್ kg ಅಷ್ಟು ರೋಸ್ಗಳನ್ನ. ಸೊ ರೋಸ್ ಇಟ್ಬಿಟ್ಟೆ ಮಾಡೋಣ, ವೈಟ್ ಬ್ಯಾಕ್ಗ್ರೌಂಡಿಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಜಸ್ಟ್ ರೋಸಲ್ಲಿ ನಂಬರ್ ಬರೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಡಿಸೈನ್ ಮಾಡಿಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಇದೊಂದು ಡಿಸೈನ್, I mean photoshoot ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನನಗೆ ಕೆಲವೊಬ್ಬರು ಕಾಮೆಂಟೆಲ್ಲ ಮಾಡ್ತಾಯಿದ್ದೀರಾ, ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಮಾಡ್ತಾಯಿದ್ದೀರಾ, thank you so much. And ನಿಮ್ಮೆಲ್ಲರ ಸಪೋರ್ಟ್ಗೆ ನಾನು ಏನು ಹೇಳಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿರ್ಲಿಲ್ಲ. ನಾನಿದು ಥರ್ಡ್ ಟೈಮ್ ನಾನು ಮತ್ತೆ ಯೂಟ್ಯೂಬ್ನ ಏನೋ ಸ್ಟಾಪ್ ಮಾಡಿ ಮತ್ತೆ ಮಾಡಿ ಸ್ಟಾಪ್ ಮಾಡಿ ನಿಲ್ಲಿಸಿ, ಸಾರಿ, ಮತ್ತೆ ನಾನು ಯೂಟ್ಯೂಬ್ ಮಾಡ್ತಿರೋದು ಇದು ಥರ್ಡ್ ಟೈಮ್. Because ಎರಡು ಸಲ ಮಾಡಿ ಮಾಡಿ ಮತ್ತೆ ಸ್ಟಾಪ್ ಮಾಡಿದ್ದೆ. ಇದು ಥರ್ಡ್ ಟೈಮ್ ನಾನು ಮತ್ತೆ ರೀಸ್ಟಾರ್ಟ್ ಮಾಡಿರೋದು. I hope ಈ ಸಲ ನನಗೆಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಮತ್ತು ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಈ ವ್ಲಾಗ್ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಒಂದು ಬ್ಯೂಟಿಫುಲ್ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಮತ್ತು ನಿಮ್ಮ ಪೋಸ್ಟ್ಪಾರ್ಟಮ್ ಹೇಗಿತ್ತು ಅನ್ನೋದನ್ನೆಲ್ಲ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಷ್ಟೇ. ಅಷ್ಟು ಹೇಳ್ತಾ ನಾನು ಇದೊಂದು ಪುಟ್ಟ ವ್ಲಾಗ್ ಅಷ್ಟೇ, ಇದೇನು ತುಂಬ ದೊಡ್ಡ ವ್ಲಾಗ್ ನಾನು ಮಾಡಲಿಲ್ಲ. ಇದು ಮುಂಚೆ ನಾನು ಮಾಡ್ಕೊಂಡಿರೋ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಮುಂಚೆಯಿಂದನೂ ಶೇರ್ ಮಾಡ್ಬೇಕು ಶೇರ್ ಮಾಡಬೇಕಂತ ಹೇಳಿಬಿಟ್ಟು ನನಗೆ ಟೈಮ್ ಆಗೇ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂತಂದರೆ. ಯೂಶ್ವಲಿ ಗೊತ್ತಿರುತ್ತೆ ಅಲ್ವಾ, ಮಗು ಆದಮೇಲೆ ಎಷ್ಟು ಕೆಲಸಗಳಿರುತ್ತೆ ಎಲ್ಲ. ಸೊ ಹಾಗೆ ನನಗೆ ಶೇರ್ ಮಾಡೋಕೆ ಆಗೇ ಇರಲಿಲ್ಲ. ಮತ್ತು ಇನ್ನೊಂದು ಹೇಳಬೇಕಂತಂದರೆ, ಇದು ನನ್ನ ಮಗಳ ಫಸ್ಟ್ ಫ್ರಾಕ್. ನಾನಿದು ಹಾಪ್ಸ್ಕಾಚಿಂದ ಬುಕ್ ಮಾಡಿದ್ದೆ. ಸೊ ತುಂಬ ಕ್ಯೂಟಾಗಿತ್ತು, ಅವಳಿಗಂತೂ ಪರ್ಫೆಕ್ಟಾಗಿ ಆಗ್ತಿತ್ತು ಅಂತ ಹೇಳ್ಬೋದು. ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಆರ್ಡರ್ ಮಾಡಿದ್ದೆ. ಇದು ನ್ಯೂ ಬಾರ್ನ್ ಬೇಬಿಗೆ ಏನು ಬರುತ್ತೆ ಆ ಫ್ರಾಕ್, ಪಿಂಕ್ ಕಲರ್ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಇದು ವೈಟ್ ಬ್ಯಾಕ್ಗ್ರೌಂಡಿಗೆ ಇದು ಪಿಂಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಅದೇ ಫ್ರಾಕ್ನ ಹಾಕಿದ್ದೀನಿ. ಮತ್ತು ಅದು ಅವಳ ಫಸ್ಟ್ ಫ್ರಾಕ್ ಅಲ್ವಾ, ಅದನ್ನು ಹೇಗೆ ಮರೆಯೋಕ್ಕಾಗತ್ತೆ, ಒಂದು ಮೆಮೊರಿ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಾಕಿದ್ದೀನಿ. ಅಷ್ಟೇ. ಅದಾದಮೇಲೆ ಫೋಟೋಶೂಟ್ ನಡೀತಾ ಇದೆ. ಫೋಟೋಶೂಟ್ ಕೂಡ ನಿಮಗೊಂದು ಐಡಿಯಾ ಬರುತ್ತೆ, ಒಂದು ಸಿಂಪಲ್ಲಾಗಿ ಏನು ಫೋಟೋಶೂಟ್ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ಜಸ್ಟ್ ಹಾಗೆ ಶೇರ್ ಮಾಡಿದ್ದೀನಿ ಅಷ್ಟೇ. ಇದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ ಫೋಟೋಶೂಟ್ಸು, ಬಟ್ ನಾನು ಮಾಡೋಕ್ಕಾಗಿದ್ದು ಇಷ್ಟೇ, ಅದಕ್ಕೋಸ್ಕರ ಇಷ್ಟು ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಹೇಗೆ ಅನ್ನಿಸ್ತು ಮತ್ತು ಈ ಫೋಟೋಶೂಟ್ ಹೇಗೆ ಅನ್ನಿಸ್ತು, ನನ್ನ ವ್ಲಾಗ್ಸ್ ಹೇಗೆ ಬರ್ತಿದೆ ಎಲ್ಲನೂ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ಒಂದು ಪುಟ್ಟ ವ್ಲಾಗ್ನ ನಾನಿಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Love you all. Take care. Bye bye.